ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಂಸದ ಸಂಗಣ್ಣ ಕರಡಿ ಮತ್ತಿತರರು ಉಪಸ್ಥಿತರಿದ್ದರು. ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ದೇಶವನ್ನು ರಕ್ಷಿಸುವವರು.
ಈಗ ಪೆನ್ಷನ್ ಅಭಿಯಾನವು ವೃದ್ಧಾಪ್ಯವನ್ನು ವರದಾನವನ್ನಾಗಿ ಮಾಡಿದೆ, ಏಕೆಂದರೆ ವೃದ್ಧರ ಸೇವೆಯ ಸಂಕಲ್ಪವಿತ್ತು. ಹಲವು ವರ್ಷಗಳಿಂದ ಕಷ್ಟಕರವಾಗಿದ್ದದ್ದು ಇಂದು ಹಳ್ಳಿಯಲು.
ಉದ್ಯೋಗ ಯೋಜನೆ ಅನ್ನುವ ಒಂದು ಯೋಜನೆಯನ್ನ ತಗೊಂಡ್ ಬಂದಿದಾರ.
ದೂರದರ್ಶನದೊಂದಿಗೆ ಫಲಾನುಭವಿ ಕೀರ್ತಿ ಪಾಟೀಲ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯ ಕಲ್ಪಿಸಿದ್ದು ಮಹಿಳೆಯರಿಗೆ ಜೀವನ ರೂಪಿಸಿಕೊಳ್ಳಲು ಸಹಾಯವಾಗಿದೆ ಎಂದರು.
ಅದ್ರಾಗೆ ನಾವು ಮೂವತ್ತೈದು ಮೂವತ್ತು ಸಾವಿರದಷ್ಟು ನಾವು ಸಾಲವನ್ನು ಪಡೆದುಕೊಳ್ಳಬಹುದು. ಮತ್ತೆ ಏನಂದ್ರೆ ಅವರು ಉಚಿತವಾಗಿ ಈಗ ಫಾರ್ ಎಕ್ಸಾಂಪಲ್ ಟೈಲರಿಂಗ್ ಕ್ಲಾಸ್ ಕಲಿಬೇಕನ್ನೋ ಇಚ್ಛೆ ಇರೋ ಮಹಿಳೆಯರು ಇರ್ತಾರ. ಅವ್ರಿಗೆ ಟೈಲರಿಂಗ್ ಕ್ಲಾಸ್ ಕಲಿಸೋದ್ರ ಜೊತೆಗೆ ಅವರಿಗೆ ಉಚಿತವಾಗಿ ಐದ್ನೂರು ರೂಪಾಯಿಯನ್ನು ಅವ್ರಿಗೆ ಕೊಟ್ಟು ಕಲಿಸ್ತಾ ಇದ್ದಾರ. ಯಾಕಂದ್ರೆ ಉ- ಉದ್ಯೋಗ ಮಾಡ್ಲಿಕ್ಕೆ ಮತ್ತು ಮಹಿಳೆಯರು ಈಗ ಮುಂದ್ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಂತಹ ಯೋಜನೆಗಳು ನಮಗೆ ಆ ಕೈಗೆಟುಕುವಲ್ಲಿ ಸಿಗ್ತಾ ಇರೋದ್ರಿಂದ ಎಲ್ಲರೂ ಇದರ ಸದುಪಯೋಗವನ್ನ ಪಡೆದುಕೊಳ್ತಾ ಇದ್ದಾರೆ.
ವಿಶ್ವಕರ್ಮ ಆ, ಯೋಜನೆಯ ಬಗ್ಗೆ ಸ್ವಲ್ಪ ನಾವು ನೋಡ್ಲಿಕ್ಕೆ ಇದೆ.
ಕೌಶಲ್ಯ ಅಭಿವೃದ್ಧಿ ಇಲಾಖೆಯ ಅಭಿಯಾನ ವ್ಯವಸ್ಥಾಪಕ ಅಹಮದ್ ಹುಸೇನ್, ವಿಶ್ವಕರ್ಮ ಯೋಜನೆಯಡಿ ಜಿಲ್ಲೆಯಲ್ಲಿ ಹನ್ನೆರಡು ಸಾವಿರಕ್ಕೂ ಅಧಿಕ ಫಲಾನುಭವಿಗಳನ್ನು ಗುರುತಿಸಿದ್ದು ರಾಜ್ಯದಲ್ಲಿ ಮೂರನೇ ಸ್ಥಾನ ಪಡೆದಿದೆ ಎಂದು ಹೇಳಿದರು.
ಈಗಾಗಲೇ ನಮ್ಮ ಜಿಲ್ಲೆಗೆ ಆರ್ ಸಾವಿರ ಅರವತ್ತಾರು ಸಾವಿರದ ಆರ್ನೂರ ಐವತ್ತೊಂದು ಫಲಾನುಭವಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ ನಾವು ಆ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪರಿಶೀಲಿಸಿ ಆ, ಅನುಮೋದನೆ ನೀಡಿರುವಂತದ್ದು ಇಪ್ಪತ್ತ್ ಮೂರು ಸಾವಿರದ ಎರಡು ನೂರ ಅರವತ್ತೈದು ಜನ ಫಲಾನುಭವಿಗಳಿಗೆ ಅನುಮೋದನೆ ನೀಡಿದೀವಿ. ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ನೀಡಿರುವಂತದ್ದು ಹನ್ನೆರಡು ಸಾವಿರದ ಏಳುನೂರ ನಲವತ್ತೆಂಟು ಜನಕ್ಕೆ ಜಿಲ್ಲಾಧಿಕಾರಿಗಳಿಂದ ಈ ಫಲಾನುಭವಿಗಳ ಅನುಮೋದನೆ ನೀಡಿದೀವಿ.